ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಬಿಡುಗಡೆಯಾದ ಕರುಳಿನ ಕರೆ ಚಿತ್ರದಿಂದ ಕಂಡೆ ನಾ ಕಂಡೆ ಎಂಬ ಹಾಡನ್ನು ಹಾಡುತ್ತಿದ್ದೇನೆ. ಮೂಲ ಗಾಯಕರು ಪಿ ಬಿ ಶ್ರೀನಿವಾಸರವರು. ಕಂಡೆ ನಾ ಕಂಡೆ, ಕಂಡೆ ನಾ ಕಂಡೆ, ಕಾಣದ ತಾಯಿಯ ನಾ ಕಂಡೆ, ತಾಯಿಯ ಪ್ರೀತಿಯ ಸವಿಯ ನಾ ಉಂಡೆ, ಕಂಡೆ ನಾ ಕಂಡೆ. ತಾಯಿ ನಗೆಯೇ ಜೋಗುಳ, ಅವಳ ನೋಟವೇ ಹೂಮಳೆ. ತಾಯಿ ನಗೆಯೇ ಜೋಗುಳ, ಅವಳ ನೋಟವೇ ಹೂಮಳೆ. ತಾಯಿ ಮಾತೇ ವೇದವು, ಅವಳೆ ಪ್ರೇಮ ಸ್ವರೂಪವು. ಕಂಡೆ ನಾ ಕಂಡೆ, ಕಾಣದ ತಾಯಿಯ ನಾ ಕಂಡೆ, ತಾಯಿಯ ಪ್ರೀತಿಯ ಸವಿಯ ನಾ ಉಂಡೆ, ಕಂಡೆ ನಾ ಕಂಡೆ. ಅರಿಯದ ಯಾವುದೋ ಸಂಬಂಧ, ಮೈ ಮರೆಸುವ ಮಮತೆಯ ಈ ಬಂಧ. ಅರಿಯದ ಯಾವುದೋ ಸಂಬಂಧ, ಮೈ ಮರೆಸುವ ಮಮತೆಯ ಈ ಬಂಧ. ಇದಾವ ಜನ್ಮದ ಋಣಾನುಬಂಧ, ಇದಾವ ಜನ್ಮದ ಋಣಾನುಬಂಧ, ಒಲವಿನ ಈ ಅನುಬಂಧ. ಕಂಡೆ ನಾ ಕಂಡೆ, ಕಾಣದ ತಾಯಿಯ ನಾ ಕಂಡೆ, ತಾಯಿಯ ಪ್ರೀತಿಯ ಸವಿಯ ನಾ ಉಂಡೆ, ಕಂಡೆ ನಾ ಕಂಡೆ. ಹ್ಮ್ ಲಾ ಲಾ ಲಾ.